ನಮಸ್ಕಾರ. ಕನ್ನಡ ಅಡುಗೆ ಸಾಹಿತ್ಯ ಜಗತ್ತಿನ ಪಾಕ ಜಗತ್ತಿನಲ್ಲಿ ನೆಟ್ಟಂತಹ ಬಾವುಟ. ನಾನು ನಿಮಗೆ ಇಂದು ಅಡುಗೆ ಸಾಹಿತ್ಯದಲ್ಲಿ ಕನ್ನಡಿಗರು ಭಾರತ ಮಾತ್ರ ಅಲ್ಲದೆ ಜಗತ್ತಿನಲ್ಲಿ ತಮ್ಮದೇ ಆದಂತಹ ವಿಶಿಷ್ಟ ಸ್ಥಾನವನ್ನ ಹೇಗೆ ಹೊಂದಿದ್ರು ಅಂತ ನಿಮಗೆ ಅಥವಾ ಪಡೆದುಕೊಂಡಿದ್ದಾರೆ ಅಂತೇಳಿ ನಿಮಗೆ ತಿಳಿಸ್ತೀನಿ. ಜಡವು ಜೀವವಾಗಿ ಬದಲಾದಾಗ ಅದು ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಸದಾ ಚಟುವಟಿಕೆಯಿಂದ ಉಳ್ಕೋಬೇಕಾಗುತ್ತೆ. ಸದಾ ಚಟುವಟಿಕೆಯಲ್ಲಿ ಉಳ್ಕೊಳ್ಬೇಕು, ತೊಡಗಿಕೊಳ್ಬೇಕು ಅಂತ ಹೇಳಿದ್ರೆ ಚೈತನ್ಯ, ನಿರಂತರವಾದ ಚೈತನ್ಯ ಬೇಕಂತಲೇ ಅರ್ಥ. ಇಂತಹ ಚೈತನ್ಯವನ್ನ ಎಲ್ಲ ಜೀವಿಗಳು ಒಂದಲ್ಲ ಒಂದು ಬಗೆಯ ಆಹಾರ ರೂಪದಲ್ಲಿ ಪಡಿತವೆ. ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಂಡ್ರೆ ಸಸ್ಯಾಹಾರಿ ಪ್ರಾಣಿಗಳು ಸಸ್ಯಗಳನ್ನು ತಿಂದು ತಮ್ಮ ಚೈತನ್ಯವನ್ನ ಪಡಿತವೆ. ಮಾಂಸಾಹಾರಿ ಮತ್ತು ಬೇಟೆಯಾಡ್ತಕ್ಕಂಥ ಪ್ರಾಣಿಗಳು ಇತರ ಪ್ರಾಣಿಗಳನ್ನ ತಿಂದು ಚೈತನ್ಯವನ್ನ ಗಳಿಸಿಕೊಳ್ತವೆ. ಮನುಷ್ಯ ಬಹಳ ಹಿಂದೆನೆ ವಿಕಸನದ ಹಾದಿನಲ್ಲಿರಬೇಕಾದ್ರೆ ನೈಸರ್ಗಿಕವಾಗಿ ಬೆಳೀತಕ್ಕಂಥ ಗೆಡ್ಡೆಗೆಣಸುಗಳನ್ನ, ಸಸ್ಯಮೂಲದ ಆಹಾರವನ್ನ, ಹಾಗೆಯೇ ಬೇಟೆಯಾಡಿ ಪ್ರಾಣಿಗಳ ಮಾಂಸಗಳನ್ನ ಹಸಿಯಾಗಿ ತಿಂತಾ ಇದ್ದ. ಮನುಷ್ಯ ಬೆಂಕಿಯನ್ನ ಕಂಡುಹಿಡಿದ ನಂತರ ಆತನ ಆಹಾರ ಪದ್ಧತಿ ಬೇರೆ ಎಲ್ಲ ಪ್ರಾಣಿಗಳಿಗಿಂತಲೂ ಬೇರೆಯದಾಗಿ ಬದಲಾಯಿತು. ನೈಸರ್ಗಿಕವಾಗಿ ದಕ್ಕತಕ್ಕಂಥ ವಸ್ತುಗಳನ್ನ ತಾನಾಗೇ ಬೆಳೆದುಕೊಳ್ತಕ್ಕಂತಹ, ಹಾಗೆ ಅದನ್ನ ರೂಪಾಂತರಿಸಿಕೊಂಡು ಆಹಾರವಾಗಿ ಮಾಡಿಕೊಂಡು ತಿಂತಕ್ಕಂಥ ಪದ್ಧತಿ ಪ್ರಾರಂಭ ಆಯಿತು. ರೂಪಾಂತರಿಸಿಕೊಂಡು ಆಹಾರವನ್ನು ಸಿದ್ಧ ಮಾಡಿಕೊಳ್ತಕ್ಕಂಥದ್ದು ಅಡುಗೆ ಅಂತಕ್ಕಂಥ ಕಲೆ ಮತ್ತು ವಿಜ್ಞಾನವಾಗಿ ಬದಲಾಯಿತು. ಜಗತ್ತಿನ ಎಲ್ಲ ಕಡೆ ಮನುಷ್ಯ ಸಾವಿರಾರು ವರ್ಷಗಳಿಂದ ತನ್ನ ವಾಸದ ನೆಲೆ, ಪರಿಸರ, ಸಮಾಜ, ನಾಗರಿಕತೆ, ಸಂಸ್ಕೃತಿಗಳಿಗೆ ತಕ್ಕಂತೆ ಆಹಾರ ಪದ್ಧತಿಗಳನ್ನ ರೂಪಿಸಿಕೊಂಡಿದ್ದಾನೆ. ಆದ್ದರಿಂದಲೇ ಮನುಷ್ಯರಲ್ಲಿ ಅಡುಗೆಗಳಲ್ಲಿ ಸಾವಿರಾರು ವೈವಿಧ್ಯತೆಗಳು, ವಿಧಾನಗಳು ಬಳಕೆಯಲ್ಲಿ ಇವೆ. ಅಡುಗೆ ಕಲೆ ಮತ್ತು ವಿಜ್ಞಾನ ಎರಡೂ ಆಗಿರೋದ್ರಿಂದ ಆಹಾರ ತಯಾರಿಕೆಯ ಅರಿವು ಶಾಸ್ತ್ರ ಸಾಹಿತ್ಯ ಆಗುತ್ತೆ. ಇದನ್ನ ಪಾಕವಿದ್ಯೆ, ಪಾಕಶಾಸ್ತ್ರ ಅಂತ ಕರಿತಕ್ಕಂಥ ವಾಡಿಕೆ ಭಾರತದಲ್ಲಿದೆ. ಪಾಕಶಾಸ್ತ್ರದ ಮೊದಲ ಪಠ್ಯಗಳು ಸಾಮಾನ್ಯ ಶಕಪೂರ್ವ 1750ರಲ್ಲಿ ಮೆಸೊಪೊಟೇಮಿಯಾದ ಅಕ್ಕಡಿಯನ್ ಸಾಮ್ರಾಜ್ಯದಲ್ಲಿ ಮೊದಲ ಬಾರಿಗೆ ಜೇಡಿ ಬಿಲ್ಲೆಗಳ ಮೇಲೆ ಬರೆಯಲ್ಪಟ್ಟವು. ಈ ಜೇಡಿ ಬಿಲ್ಲೆಗಳನ್ನು ಈಗ ಯೇಲ್ ಪಿಬಾಡಿ ಮ್ಯೂಸಿಯಂನಲ್ಲಿ ಇರಿಸಲಾಗಿದೆ. ಈ ಬಿಲ್ಲೆಗಳ ಮೇಲಿರ್ತಕ್ಕಂಥ ಅಡುಗೆಯ ವಿಧಾನಗಳನ್ನ ಹಲವು ಮಾನಸಿಕರಿಂದ ಸಂಗ್ರಹಿಸಿ ಬರೆಯಲಾಗಿದೆ ಅಂತ ಈಗ ಒಪ್ಪಲಾಗಿದೆ. ಈ ಬಿಲ್ಲೆಗಳು ಬಹುತೇಕ ಹಾಳಾಗಿದ್ದು, ಸುಸ್ತಿಯಲ್ಲಿರ್ತಕ್ಕಂಥ ಒಂದು ಬಿಲ್ಲೆಯ ಮೇಲೆ 25 ಪಲ್ಯಗಳನ್ನು ಮಾಡ್ತಕ್ಕಂಥ ವಿಧಾನಗಳು ಇದ್ದಾವೆ. ಇವುಗಳಲ್ಲಿ ಹೆಚ್ಚಿನವು ತರಕಾರಿಗಳ ಪಲ್ಯ ಮಾಡ್ತಕ್ಕಂಥ ವಿವಿಧವಾದಂತಹ ಪದ್ಧತಿಗಳು ಅಥವಾ ಪಾಕವಿಧಾನಗಳಾಗಿದ್ದಾವೆ. ಹಾಗೇನೆ ಕೆಲವು ಬಿಲ್ಲೆಗಳ ಮೇಲಿರ್ತಕ್ಕಂಥ ಮಾಂಸದ ಪಲ್ಯಗಳು ಅತ್ಯಪರೂಪವಾದಂಥವಂತ ಪಾಕತಜ್ಞರು ಅಂದಾಜು ಮಾಡಿದ್ದಾರೆ. ಇದಾದ ನಂತರ ನಮಗೆ 1500 ವರ್ಷಗಳ ನಂತರವೇ ಎರಡನೆಯ ಪಾಕಶಾಸ್ತ್ರದ ಪುಸ್ತಕ ಸಿಗುತ್ತೆ. ಸಾಮಾನ್ಯ ಸಂಖ್ಯೆ 1ನೇ ಶತಮಾನದಲ್ಲಿದ್ದಂತಹ ರೋಮ್ ಸಾಮ್ರಾಜ್ಯದ ಅಪೀಸಿಯನ್ ಕೊಕಮೆರಿ ಅಂತಕ್ಕಂಥ ಒಂದು ಪಾಕಕಲೆಯ ಪುಸ್ತಕವನ್ನ ಬರೆದಿದ್ದಾನೆ.
ಈ ಲೇಖಕನನ್ನ ಮಾರ್ಕಸ್ ಗೇವಿಯಸ್ ಅಪಿಸಿಯನ್ ಅಥವಾ ಅಪಿಸಿಯನ್ ಅಂತ ಈಗ ಗುರುತಿಸಲಾಗ್ತಾ ಇದೆ. ಈತನ ಪುಸ್ತಕ ಅಂದಾಜು 10 ಪುಸ್ತಕಗಳ ಸಂಗ್ರಹ ಆಗಿದ್ದು 500 ಪಾಕವಿಧಾನಗಳನ್ನ ಒಳಗೊಂಡಂತೆ. ಸಾಮಾನ್ಯ ಶಕೆ 4ನೇ ಅಥವಾ 5ನೇ ಶತಮಾನದಲ್ಲಿ ಇದು ಸಂಪಾದನೆಗೊಂಡಿತು ಅಂತಕ್ಕಂಥ ತೀರ್ಮಾನಕ್ಕೆ ವಿದ್ವಾಂಸರು ಬಂದಿದ್ದಾರೆ. 10ನೇ ಶತಮಾನದಲ್ಲಿದ್ದಂತ ಅಬೂ ಮೊಹಮ್ಮದ್ ಆಲ್ ಮುತಾಫರ್ ಅಂತಕ್ಕಂಥ 50 ಅಡುಗೆಗಳನ್ನು ಒಳಗೊಂಡಂತ ಗ್ರಂಥವನ್ನ ಅರೇಬಿಕ್ ಭಾಷೆಯಲ್ಲಿ ರಚನೆ ಮಾಡಿದ್ದಾನೆ. 13ನೇ ಶತಮಾನದಲ್ಲಿ ಚೀನಾದಲ್ಲಿ ಮೊದಲ ಶಾಖಶಾಸ್ತ್ರದ ಪುಸ್ತಕ ಜಾಂಗ್ ಕುಯ್ರೆ the ಪುಸ್ತಕ ಬರೆಯಲ್ಪಟ್ಟಿದೆ. ಇದರ ಬರದಾಕೆ ಒಬ್ಬ ಹೆಂಗಸು ಅಂತ ನಂಬಲಾಗತ್ತೆ. ಶಿಂಜಿಯಾ ಕ್ವಿಕ್ ವಾಂಗ್ ಅಂತಕ್ಕಂಥ ಇನ್ನೊಂದು ಪಾಕಶಾಸ್ತ್ರದ ಪುಸ್ತಕ ಕೂಡ ಚೀನಾದಿಂದ ಹೊರಬಂದಿದೆ. 14ನೇ ಶತಮಾನದಲ್ಲಿ ಲ್ಯಾಟಿನ್ ಭಾಷೆಯಲ್ಲಿ ಲಿಬರ್ ಡೆ ಕೊಚನ್ ಅಂತಕ್ಕಂಥ ಅಡುಗೆ ವಿಧಾನಗಳ ಪುಸ್ತಕ ಬರೆಯಲ್ಪಟ್ಟಿತು. ಇದೇ ಶತಮಾನದಲ್ಲಿ ಫ್ರೆಂಚ್ನಲ್ಲಿ ಲೇ ಪೆಯಾಂಡಿಯರ್ ಅಂತಕ್ಕಂಥ ಪುಸ್ತಕ ಹೊರಬಂತು. 14ನೇ ಶತಮಾನದ ನಂತರ ಯುರೋಪಿನ ಹಲವು ಭಾಷೆಗಳಲ್ಲಿ ಪಾಕಶಾಸ್ತ್ರದ ಪುಸ್ತಕಗಳು ಹೊರಬಂದವು. ನಾವೀಗ ನಮ್ಮ ಗಮನವನ್ನ ಭಾರತದತ್ತ ಹರಿಸೋಣ. ಸಾಮಾನ್ಯ ಶಕೆ ಪೂರ್ವ 2 ಅಥವಾ 3ನೇ ಶತಮಾನಕ್ಕೆ ಸೇರಿರ್ತಕ್ಕಂಥ ಚರಕ ಸಂಹಿತೆ ಅಡುಗೆ ಪುಸ್ತಕ ಅಲ್ಲದೆ ಇದ್ರೂ ಕೂಡ ಅದರ 5, 6, 25, 28 ಮತ್ತು 27ನೇ ಅಧ್ಯಾಯಗಳಲ್ಲಿ ಪಥ್ಯದ ಅಂಗವಾಗಿ ಆಹಾರ ತತ್ವಗಳು ವಿವರಿಸಲ್ಪಟ್ಟಿದ್ದಾವೆ. ಇವು ಪರೋಕ್ಷವಾಗಿ ಅಡುಗೆಯನ್ನು ಕುರಿತಾಗಿ ಹಲವು ವಿವರಗಳನ್ನ ಒದಗಿಸ್ತವೆ. ಇಲ್ಲಿರ್ತಕ್ಕಂಥ ಆಹಾರ ರೋಗ ನಿವಾರಣೆಗಾಗಿ ನಿಗದಿಪಡಿಸಲಾದಂತಹ ಪಠ್ಯದ ಊಟ ಆಗಿದೆ, ಪಥ್ಯದ ಊಟ ಆಗಿದೆ. ಇದಾದ ನಂತರ ಭಾರತೀಯ ಅಡುಗೆ ಬಗ್ಗೆ ನಾವು ತಿಳ್ಕೋಬೇಕಂದ್ರೆ ನೇರವಾಗಿ ಕರ್ನಾಟಕಕ್ಕೆ ಬರಬೇಕು. 10ನೇ ಶತಮಾನದ ಕೊನೆಯ ದಶಕದಲ್ಲಿ ಚಾವುಂಡರಾಯ ಕನ್ನಡದಲ್ಲಿ Lokopakara ಅಂತಕ್ಕಂಥ ವಿಶ್ವಕೋಶವನ್ನು ಬರೆದಿದ್ದಾನೆ. ಇದರ 8ನೇ ಅಧಿಕಾರ ಸೂಪಶಾಸ್ತ್ರ. ಇದರಲ್ಲಿ ಚಾವುಂಡರಾಯ ಹಲವು ಬಗೆಯ ಅಡುಗೆಗಳನ್ನ, ಅವುಗಳ ಮಾಡ್ತಕ್ಕಂಥ ವಿಧಾನಗಳನ್ನ ತಿಳಿಸಿದ್ದಾನೆ. ಇದು ಪಥ್ಯ ಹೊರತಾದಂತಹ ದೈನಂದಿನ ಊಟದ ಅಡುಗೆಗಳನ್ನ ತಿಳಿಸ್ತಕ್ಕಂಥ ಭಾರತದ ಮೊದಲ ಪಾಕಶಾಸ್ತ್ರ ಗ್ರಂಥ. 12ನೇ ಶತಮಾನದಲ್ಲಿದ್ದಂತಹ ಚಾಲುಕ್ಯ ಮುಮ್ಮಡಿ ಸೋಮೇಶ್ವರ ಚಾವುಂಡರಾಯನಂತೆ ಮಾನಸೋಲ್ಲಾಸ ಅಂತಕ್ಕಂಥ ವಿಶ್ವಕೋಶವನ್ನು ಸಂಸ್ಕೃತದಲ್ಲಿ ಬರೆದಿದ್ದಾನೆ. ಇದರಲ್ಲಿ 3ನೇ ಅಧ್ಯಾಯದಲ್ಲಿ ಸಸ್ಯ ಹಾಗೂ ಮಾಂಸಾಹಾರಗಳನ್ನು ತಯಾರಿಸ್ತಕ್ಕಂಥ ಹಲವು ಅಡುಗೆ ವಿಧಾನಗಳನ್ನು, ಪಾಕ ವಿಧಾನಗಳನ್ನ ಈತ ತಿಳಿಸ್ತಾನೆ. 12ನೇ ಶತಮಾನದಲ್ಲಿ ಪಾಕದರ್ಪಣ ಅಂತಕ್ಕಂಥ ಒಂದು ಗ್ರಂಥ ಕೂಡ ಹೊರಬಂತು. ಇದಕ್ಕೆ ನಳಮಹಾರಾಜ ಬರೆದ ಅಂತಕ್ಕಂಥ ಐತಿಹ್ಯವನ್ನು ಅಂಟಿಸಲಾಗಿದೆ. ಇದಾದ ನಂತರ ನಮಗೆ ಸಿಗ್ತಕ್ಕಂಥದ್ದು 15ನೇ ಶತಮಾನದ ಕೊನೆಗೆ ಜೈನರ ಅರಸನಾದಂತಹ ಮೂರನೆಯ ಮಂಗರಸ ಕನ್ನಡದಲ್ಲಿ ಬರೆದಿರ್ತಕ್ಕಂಥ ಸೂಪಶಾಸ್ತ್ರ. ಇದರಲ್ಲಿ ಸಸ್ಯಾಹಾರ ಮಾತ್ರ ಪರಿಗಣಿತವಾಗೈತೆ. ಅಂದ್ರೆ ಭಾರತದಲ್ಲಿ ಅಡಿಗೆಯನ್ನ ಕುರಿತಾಗಿ 15ನೇ ಶತಮಾನದಲ್ಲಿ ಹೊರಬಂದಿರತಕ್ಕಂಥ 4 ಪುಸ್ತಕಗಳಲ್ಲಿ ಚರಕ ಸಂಹಿತೆ ಮತ್ತು ಮಾನಸೋಲ್ಲಾಸ ಸಂಸ್ಕೃತದಲ್ಲಿ ಇದ್ರೆ Lokopakara ಮತ್ತು ಸೂಪಶಾಸ್ತ್ರ ಕನ್ನಡದಲ್ಲಿದ್ದಾವೆ. ಕನ್ನಡ ಹೊರತಾಗಿ ಬೇರೆ ಯಾವ ಭಾರತೀಯ ಭಾಷೆಯಲ್ಲಿಯೂ ಕೂಡ ಅಡುಗೆ ಕುರಿತಾದಂತಹ ಪ್ರಾಚೀನ ಪುಸ್ತಕಗಳು ಇಲ್ಲ. ಇದು ಕನ್ನಡಿಗರಿಗೆ ಹೆಮ್ಮೆ ತರತಕ್ಕಂಥ ಸಂಗತಿ ಆಗೈತೆ. ಮಂಗರಸನ ಸೂಪಶಾಸ್ತ್ರ ಹಲವು ನಿಟ್ಟುಗಳಲ್ಲಿ ಈಗ ಜನಪ್ರಿಯ ಆಗಿರ್ತಕ್ಕಂಥ ಹಲವು ಊಟ, ತಿಂಡಿ, ಸಿಹಿಗಳ ಪ್ರಾಚೀನ ಪದ್ಧತಿಗಳನ್ನ ತಿಳಿಸುತ್ತೆ. ಮುಂದಿನ ಕಂತುಗಳಲ್ಲಿ ನಾವು ಚಾವುಂಡರಾಯನ Lokopakara ಮತ್ತೆ ಮಂಗರಸನ ಸೂಪಶಾಸ್ತ್ರದಲ್ಲಿರ್ತಕ್ಕಂಥ ಹಲವು ಅಡುಗೆಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.